ಇದೇ ಸಿದ್ದರಾಮಯ್ಯನವರು ಕಳೆದ ಬಾರಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ 1 ರೂಪಾಯಿ ಜಾಸ್ತಿ ಮಾಡಿದ್ರಿ. ಅವಾಗ ಸಿದ್ದರಾಮಯ್ಯ ಹೇಳಿದ್ರು, ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತ ಹೇಳಿದ್ರು. 1 ರೂಪಾಯಿ ಏರಿಕೆ ಮಾಡಿದ್ಕೆ, ಒಂದೇ 1 ರೂಪಾಯಿ. ನಾವೀಗ ಸಿದ್ದರಾಮಯ್ಯನವರು ಕೇಳಬೇಕು, ನಿಮಗೆ ಮಾನ ಮರ್ಯಾದೆ ಇದೆಯಾ? ಎಷ್ಟು ನಾಲ್ಗೆ ಸಿದ್ದರಾಮಯ್ಯನವರೇ ನಿಮಗೆ, ಎಷ್ಟು ನಾಲ್ಗೆ ಇಟ್ಕೊಂಡು ಮಾತಾಡ್ತೀರಾ ಅಂತ ನಾವು ಕೇಳಬೇಕು ಜನಕ್ಕೆ. ಒಳ್ಳೆ ಅವಕಾಶ, ಇದನ್ನ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಮ್ಮ ಮುಂದೆ ಇದೆ. ಪಾರ್ಲಿಮೆಂಟ್ ಬಂದಂತ ರಿಸಲ್ಟೇ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ರಿಸಲ್ಟ್ ಕೂಡ ಅದೇ ರೀತಿ ಬಿಜೆಪಿ ಜೆಡಿಎಸ್ಗೆ ಬೆಂಬಲ ಬರಬೇಕು. ಕಾಂಗ್ರೆಸ್ ಅವ್ರಿಗೆ ದಮ್ಮಿದ್ರೆ ಅನೌನ್ಸ್ ಮಾಡಲಿ ಚುನಾವಣೆಯನ್ನ, ಇವತ್ತೇ ಅನೌನ್ಸ್ ಮಾಡಲಿ. ಇವತ್ತು ಬಿಜೆಪಿ ಪರವಾದಂತ ಒಲವಿದೆ. ಇವತ್ತು ಬಂಧುಗಳೇ, ನಾವೆಲ್ಲ ಬಿಜೆಪಿಯ ಹಿರಿಯ ಮುಖಂಡರಿದ್ದೀರಿ, ಈ ಸದಾವಕಾಶವನ್ನ ಉಪಯೋಗ ಮಾಡ್ಕೊಬೇಕು. ಈಗಾಗಲೇ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಕಡೆನೂ. ಅವ್ರು ತಿಳ್ಕೊಂಡಿದ್ರು ಕಾಂಗ್ರೆಸ್ ಅವರು, ಒಂದಿನ ಪೆಟ್ರೋಲು ಧಿಕ್ಕಾರ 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 ಅಂದ್ಬಿಟ್ಟು ಮನೆಗೆ ಹೋಗ್ತಾರೆ ಅಂತ. ಒಂದ್ ದಿನಕ್ಕೆ ಧಿಕ್ಕಾರ ಇದು ಮುಗಿಯಲ್ಲ, ಇದು ಕಂಟಿನ್ಯೂ ಆಗ್ತೈತೆ. ಬೀದಿ ಬೀದಿಗಳಲ್ಲಿ ಈ ಕಾಂಗ್ರೆಸ್ ಅನ್ನ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ಬೇಕು. ಬಡ್ಜೆಟ್ ಅಲ್ಲಿ ಬೆಲೆ ಏರಿಕೆಯನ್ನ ಇದನ್ನು ಮಾಡ್ಬೋದಾಯ್ತು, ಮಾಡ್ಲಿಲ್ಲ. ಅಂದ್ರೆ ಈ ಕಾಂಗ್ರೆಸ್ ಅವರು ಇನ್ನು ಮುಂದೆ ಬೆಲೆ ಏರಿಕೆ ಯುಗವನ್ನೇ ಪ್ರಾರಂಭ ಮಾಡಿದ್ದಾರೆ. ಇನ್ಮೇಲೆ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯನ್ನ ಮಾಡ್ತಾರೆ. ನಾವು ಇದಕ್ಕೆ ತಯಾರಾಗಿರ್ಬೇಕು, ಹೋರಾಟ ನಮ್ಮ ಗುರಿಯಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಕೆಲಸವನ್ನ ಮಾಡೋಣ. ಇವತ್ತು ನಮ್ಮ ಕರ್ನಾಟಕದ ಪರವಾಗಿ ನಮ್ಮ 19 ಲೋಕಸಭಾ ಸದಸ್ಯರು ಆಯ್ಕೆಯಾಗಿದ್ದಾರೆ. ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಧ್ವನಿ ಎತ್ತಿ ಕೇಂದ್ರದ ಹಲವಾರು ಯೋಜನೆಗಳನ್ನ ರಾಜ್ಯಕ್ಕೆ ತರುವಂತ ಪ್ರಯತ್ನಗಳನ್ನ ಮಾಡ್ತಾರೆ. ಯಾಕೆಂದ್ರೆ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ಸಿನ ನಾಯಕರ ಮಖ ನೋಡಿ ಕೇಂದ್ರದಲ್ಲಿ ದುಡ್ಡು ಕೊಡುವಂತ ಪರಿಸ್ಥಿತಿ ಇಲ್ಲ, ಯಾರು ಕೊಡಲ್ಲ. ಇವ್ರ ಮಖ ನೋಡಿದ್ರೆ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮಖ ನೋಡಿದ್ರೆ ಯಾರು ದುಡ್ಡೇ ಕೊಡಲ್ಲ. ಆದ್ರೆ ನಮ್ಮ ಲೋಕಸಭಾ ಸದಸ್ಯರು ರಾಜ್ಯಕ್ಕೆ ಬರಬೇಕಾದಂತ ಅನುದಾನಗಳನ್ನ, ಈಗಾಗಲೇ ಬಹಳಷ್ಟು ಅನುದಾನ, ನಾನು ಮೊನ್ನೆ ಬಡ್ಜೆಟ್ ಅಲ್ಲೂ ಮಾತಾಡಿದೆ, ಮನಮೋಹನ್ ಸಿಂಗ್.